ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಅಡಿಕೆ ಮತ್ತು ಬಾಳೆ ಹಾಕಿ 6 ತಿಂಗಳಾಯ್ತು, ನಾವಿನ್ನೂ ಹೊಲದ ಹತ್ರ ಹೋಗಿಲ್ಲ. ಹೇಗಿದೆ ಪರಿಸ್ಥಿತಿ ಅಂತ ನೋಡಬೇಕಾಗಿತ್ತು. ಹಂಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ತಂದೆ ಇಬ್ಬರು ಹೋಗ್ತಾ ಇದ್ದೀವಿ. ಹೋಗೋ ದಾರಿನಲ್ಲಿ ನಮ್ಮ ಅಕ್ಕನ ಮನೆಯಲ್ಲಿ ಟ್ಯಾಕ್ಟ್ರಿ ತಗೊಂಡು ಹೋಗ್ತಾ ಇದ್ದೀನಿ.
ಇದು ನಮ್ಮ ತಾತ ಕೂರ್ತಕ್ಕಂಥ ಹಳ್ಳಿ ಕಟ್ಟೆ. ನಮ್ಮ ಊರಿನ ಹೆಸರು ಶ್ರಾವಂಡನಹಳ್ಳಿ. ಇದು ನಮ್ಮ ಮನೆಗೆ ಹೋಗುವಂತ ರಸ್ತೆ, ಬಟ್ ಇವಾಗ ಹೋಗಕ್ಕಾಗಲ್ಲ. ಇದು ನಮ್ಮ ಊರಿನ ರಸ್ತೆಗಳು. ನಮ್ಮ ಸ್ನೇಹಿತರು ಸಿಕ್ಕಿದ್ರು, ಟೆನ್ಷನ್ ಅಲ್ಲಿ ಫೋನ್ ಕಟ್ ಮಾಡ್ಬಿಟ್ಟೆ. ಇದು ನಮ್ಮ ಸರ್ಕಾರಿ ಶಾಲೆ. 1ನೇ ಕ್ಲಾಸಿಂದ 5ನೇ ಕ್ಲಾಸ್ ವರೆಗೂ ಇಲ್ಲೇ ಓದಿದ್ದು. ಇದು ನಮ್ಮ ಊರಿನ ದಂಡ್ಮಾರ್ಗಮ್ಮ ದೇವಸ್ಥಾನ. ಓ ಮೈ ಗಾಡ್, ಈ ಕೆರೆ ತುಂಬ ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು. ಈಗ ಇವತ್ತು ಆಕ್ಚುಲಿ ಲಾಸ್ಟ್ ನೋಡಿ, ಅಲ್ಲಿ ಮಧುಗಿರಿ ಬೆಟ್ಟ ಬೇರೆ ಕಾಣಿಸ್ತಾ ಇದೆ ನನ್ಗೆ. ಆಪೋಸಿಟ್ ಅಲ್ಲಿ ಏಕಶಿಲಾ ಬೆಟ್ಟ ಕಾಣಿಸ್ತಾ ಇದೆ. ಇಲ್ಲಿಂದ ಏನ್ ಜಾಸ್ತಿ.
Okay, let's go.
ಇಲ್ಲೆಲ್ಲೋ ಇದೆ ನಮ್ಮ ಹೊಲ. ಇದೇನಾ? ಓ, ಇದೆ ಬಾಳೆ ಗಿಡನೇ ನಮ್ಮ ಹೊಲ. ಹೆಂಗ್ ಸಿಕ್ಕಾಪಟ್ಟೆ ಧೂಳು. ಸಿಕ್ಕಾಪಟ್ಟೆ ಮೋಡ. ಫುಲ್ಲು 1 ಅವರ್ ಸಿಕ್ಕಾಪಟ್ಟೆ ಅಲ್ಲಿ ಏನು ರೋಟ್ರು ಹೊಡೆದು ಟ್ಯಾಕ್ಟ್ರಿಲಿ ಫಸ್ಟ್ ಟೈಮು. ಸಿಕ್ಕಾಪಟ್ಟೆ ಮೈಕೈ ನೋವು. ನೋಡ್ತಾ ಇರ್ಬೋದು ಧೂಳು, ನೋಡ್ತಾ ಇರ್ಬೋದು ಧೂಳು. ಹಾ, ಸೊ ಹುಲ್ಲು ಸಿಕ್ಕಾಪಟ್ಟೆ ಇರೋದ್ರಿಂದ ನಾವು ತಂದಿದ್ದ ಮಿಷಿನ್ನು ವರ್ಕ್ ಆಗಿಲ್ಲ. ನಾಳೆ ಫಸ್ಟು ಹುಲ್ಲು ಕಟ್ ಮಾಡಿಸಿ, ಮಡಿಕೆ ಹೊಡೆದು.
ಸಪ್ಪೆ ಏನು ಕಲರ್ ಚೇಂಜ್ ಐತೆ ಮಾಮ, ಬೇರೆ ಜಾತಿ. ಏನ್ ಭತ್ತ ಹಾಕೋರು ಇಲ್ಲೆಲ್ಲ ಅನ್ನೋ.
ನಾವೇ ಮಾಡಿ.
ಕಟಿಂಗ್ ಮಿಷಿನ್ ತಗೊಂಬರೋಣ ಅಂತ ಹೊರಟೆ ಮಧುಗಿರಿಗೆ, ಮಳೆ ಬಂದ್ಬಿಡ್ತು. ಸೊ ಮಳೆಯಲ್ಲಿ ಆಲ್ರೆಡಿ ನೆಂದು ಸ್ನಾನ ಮಾಡಿದ್ದಾಗಿದೆ, ಮತ್ತೊಂದ್ಸರಿ ಯಾಕೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ನಿಲ್ಸ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ ಮಳೆ. ಮಧುಗಿರಿ ಏಕಶಿಲಾ ಬೆಟ್ಟ ಫುಲ್ ಮಳೆ. ಅಷ್ಟೆಲ್ಲ ಮಳೆಯಲ್ಲಿ ನಿಂತ್ಕೊಂಡು ಬಾಧೆ ಬಿತ್ಕೊಂಡು ಬಂದ್ರೆ ನಾವು ಬಂದಿದ್ದು ಶಾಪೇ ಕ್ಲೋಸ್ ಆಗ್ಬಿಟ್ಟಿದೆ. ರಂಗನಾಥ ಅಗ್ರಿ ಝೋನ್ ಸಂಡೇ ಮರ್ತ್ಬಿಟ್ವಿ ನೋಡಿ. ಇಷ್ಟೊತ್ತು ಮಳೆ ಹೊಡೆದಿದ್ದು ಈಗ ಬಿಸಿಲು ಹೊಡಿತಾ ಇದೆ.
ಇದಿಷ್ಟು ಬಂದು ಬ್ಲೇಡ್ ಹಾಕೋಬೇಕಾದ್ರೆ ಬೇಗ ಬ್ಲೇಡ್ ಹಾಕೋಬೇಕಾದ್ರೆ ನೀವೇನು ಬ್ಲೇಡ್.
ಹಾ ಹಾ ರೇಷ್ಮೆ ಇಡಬೇಕು ಅಂತೇಳಿ ಅಲ್ಲಿ ಕಡ್ಡಿ ವಿಚಾರ್ಸಕ್ ಹೋಗ್ತಾ ಇದ್ದಾರೆ. ಒಂದ್ ಎರಡು ಮೂರು ಕೆಲಸ ಮುಗಿಸ್ಕೊಂಡ್ಬಿಡೋದು ಪ್ಲಾನಿಂಗು.
ಈ ಇಲ್ಲಿಗೆ ಬೀಳ.
ಹೌದೌದು.
ಅದೇ ಅಲ್ಲೇ.
ಇದು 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 ಇದು.
ಇವರು ನಮ್ಮ ಮಾವ. ಊರಲ್ಲಿ ಕರೆಂಟ್ ಪ್ರಾಬ್ಲಮ್ ಆಗಿರೋದಕ್ಕೆ ಐಟಮ್ ತೊಗೊಳಕ್ ಬಂದಿದ್ದೀರಿ. ಮಳೆ ಬರ್ತಾ ಇದೆ ಲೈಟಾಗಿ. ಇವರು ವರ್ಕಿನ್ನ ಮುಗ್ದೇ ಇಲ್ಲ, ನನಗೆ ಕೊಡ್ತಾನೆ ಇಲ್ಲ ಮಿಷಿನ್, ಅವರೇ ಮಾಡ್ತಾ ಇದ್ದಾರೆ. ತುಂಬಾ ರಿಸ್ಕ್ ಇದೆ, ಏನು ಅಷ್ಟು ಈಸಿ ಇಲ್ಲ, ನೋಡಿದಷ್ಟು ಈಸಿ ಇಲ್ಲ. ಸಣ್ಣ ಸಣ್ಣ ಕಲ್ಲುಗಳು ಮಕ್ಕೆ ಹೊಡಿತವೆ. ಈ ತರ ಹೊಲದಲ್ಲಿ ಬೇಡದ ಹುಲ್ಲಿದ್ರೆ ನಮಗೆ ಇಳುವರಿ ಸರಿಯಾಗಿ ಬರಲ್ಲ.
ಬ್ಯಾಳೆ ಸೊಪ್ಪು ಅಂದ್ರೆ ಜೀವ.
ಏನ್ ಮಾಡ್ತಾ ಇದೀಯಾ? ಏಯ್.
ಅಡಿಕೆ ಗಿಡದ ಸಾಲು ಏನಾಗ್ಬಿಟ್ಟಿದೆ ಅಂದರೆ, ಗುಂಡಿ ಹೊಡೆಯೋರು ನೆಲ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವ ಕಡೆ ಆರಾಮ ಆ ಕಡೆ ಹೊಡ್ಕೊಂಡು ಹೋಗಿದ್ದಾರೆ. ಸೊ ಅದೇನಾಗ್ಬಿಟ್ಟಿದೆ, ಸಾಲು ಕೆಟ್ಟೋಗಿದೆ ನೋಡಿ. ಬಾಳೆ ಗಿಡ ಅಲ್ಲಿದೆ ಸ್ಟ್ರೈಟ್ ಇದು, ಬಟ್ ಇದು ಅಡಿಕೆ ಗಿಡ ಸೊಟ್ಟು ಕೂತಿದೆ. ಕಂಪ್ಲೀಟ್ ಹೊಲ ತೋಟನೇ ಅಧ್ವಾನ ಮಾಡ್ಬಿಟ್ಟಿದೆ. ಇಲ್ಲ, ಬಾಳೆನಲ್ಲಿ ಸುತ್ತಿಟ್ಟಿದ್ದೀನಿ ಬ್ಲೆಡ್ಡು ಸ್ವಲ್ಪ ಸ್ಟ್ರಾಂಗಾಗಿ ಕಟ್ಟಿಟ್ಟಿದ್ದೀನಿ.
ಈರುಳ್ಳಿ ಮೆಣಸಿನ್ಕಾಯಿ.
ಹೊಲದಲ್ಲಿ ಉಳೋಣ ಅಂತ ಬಂದೆ, ಇಲ್ಲಿ ಒಂದು ಎರ್ಜ್ಗೋಗ್ಬಿಡ್ತು ಗಿಡ. ಆಲ್ಮೋಸ್ಟು ಟಚ್ ಆಗಿ ಅದೇನು ಮಾಡೋಕ್ಕಾಗಿಲ್ಲ, ನನ್ನ ಕೈಲಿ ಬ್ಯಾಲೆನ್ಸ್ ಮಾಡೋಕ್ಕಾಗಿಲ್ಲ. ಬಟ್ ನೋಡಿ, ಇಲ್ಲಿ ಒಂದಷ್ಟು ಅಗಸೆ ಗಿಡಗಳು ಸಹ ಹೊರ್ಟೋಯ್ತು. ಈ ಗಿಡನೂ ಡ್ಯಾಮೇಜೇ, ಬದುಕೋ ಚಾನ್ಸಸ್ ಎಲ್ಲ ಇದೆ. ಯಾರೂ ಇಲ್ಲ, ಒಬ್ಬನೇ ಇದ್ದಿದ್ದು. ಹ್ಞೂ ಅಂತ ಬಂದೆ, ಇಲ್ಲಿ ಇಟ್ಬಿಟ್ಟೆ. ಅದಾದಮೇಲೆ ಅದೇ ಮೈಂಡ್ ಸೆಟ್ಟಲ್ಲಿ ಇಲ್ಲಿವರೆಗೂ ಬಂದೆ. ಇಲ್ಲಿ ನನ್ನ ಮೊಬೈಲೇ ಕಾಣಿಸಿಲ್ಲ. ಎಲ್ಲೋಯ್ತು ಎಲ್ಲೋಯ್ತು ಅಂತ ನೋಡಿದ್ರೆ ಆ ಟ್ಯಾಕ್ಟ್ರಲ್ಲೇ ಬಿದ್ದಿತ್ತು, ಆಗಿಲ್ಲ. ಬಟ್ ಅಲ್ಲಿಂದ ಬಂದೆ, ಮತ್ತೆ ಇಲ್ಲಿ ನೋಡಿದ್ರೆ ಇಲ್ಲಿ ದಿಬ್ಬ ಎಕ್ಸ್ಬಿಡೋಣ ಅಂತ ಹೋದೆ, ಮತ್ತೆ ಅಲ್ಲಿ ಕಚ್ಕಂತು. ಫ್ರಂಟ್ ಎರಡು ವೀಲಿಂಗ್ ಮಾಡ್ತಾ ಇದೆ.
ಕಂಟಿನ್ಯೂಸ್ ಆಗಿ 3 ದಿನ ಕಟಿಂಗ್ ಮಿಷಿನಲ್ಲಿ ಕಟ್ ಮಾಡಿಕೊಂಡು ಹುಲ್ಲೆಲ್ಲ ಒಡೆದಾಕಿದ್ದೀರಿ. ಇನ್ನೂ ಬೇಜಾನ್ ಕೆಲಸ ಇದೆ, ಅದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಗುಡ್ ನೈಟ್.